ನಮಸ್ಕಾರ ಎಲ್ಲ RCB ಹುಲಿಗಳಿಗೆ. ಅವ್ನು ನಾವು ಮ್ಯಾಚ್ ರೀ, ಅವನವ್ನು ನಿಂತ ಹೊಯ್ಕೋಬೇಕು. ಅದಾರಾಗ ಅದ ಅದ ಮತ್ತೆ ಇವ್ರು ಹೊಳ್ಳಿ ಅದನ್ನ ತೆಗೆದು ಕೂತ್ರ ಸೌಗ ಅವ್ನವ್ನು ಇವತ್ತು ಗೆಲ್ತಾ ಅನ್ಕೋ ಕೂತ್ರ ಇಲ್ಲ ದಡಲ್ಲ ಅನ್ಸೇ ಬಿಟ್ರ ಅವ್ನವ್ನು. ನಿಮಗೆ ನಾವು ಏನಂತ ಹೇಳಿ ಸಮಾಧಾನ ಮಾಡೋದು ಅದನ್ನ ಹೇಳ್ರಿ ನಮಗೆ. ಒಟ್ಟ ಏನಂತ ಹೇಳಿ ಹೇಳಾರ ಹೇಳಿ ಮಾತುಗಳು ಮುಗಿದೋಗ್ಯಾವ ಅವ್ನು. ಆ ರೀತಿ ಪರಿಸ್ಥಿತಿಗೆ ಬಂದ್ ಬಿಟ್ಟೈತಿ ಅವನು. ಎಷ್ಟು ಮ್ಯಾಚ್ ಆಡ್ರು ಅಥವಾ ಒಂದು ಮ್ಯಾಚ್ ಗೆದ್ದಾರ, ಅದನ್ನು ಬಾಯಾಗ ಮುಗ್ನ್ಯಾಗ ಬೀಸ್ ಬರ್ಸ್ ಗೆದ್ದಾರ. ಅದನ್ನ ಅದರ ಗೆಲ್ಲಕ್ಕೆ ಹೋಗಿರಂತ ಅದನ್ನ ಗೆಲ್ಲಕ್ಕೆ ಹೋಗಿ ನಾವು ಸುಮ್ಮ ಎದ್ದು ಬಿಡ್ತದ ಅವ್ನು ಅವ್ನ ತಂದ ಕೇಸಿಂದ. ಇವು ಅಟ್ಟು ಕಟ್ಟು ಸುಲದ ಒಟ್ಟ ಸೂತ ಬಿಡ್ದ ಎಲ್ಲ ಚೇಂಜಸ್ ಮಾಡ್ರು. ಅವ್ನು ತಂದ್ರು ಇವ್ನು ತಂದ್ರು ಅವ್ನು ಅವನ ಹೋಗ್ಲಿ. ನಾ ಮೊನ್ನೆ ಹೇಳಿದಂಗೆ ಹಂಗಾಗೈತೆ ಇದು. ಒಬ್ಬ ಬ್ಯಾಟ್ಮನ್ಸ್ ಆಡಿದಂದ್ರೆ ಇನ್ನೊಬ್ಬ ಆಡುವಂಗಿಲ್ಲ. ಮಾತು ಮಾತಾಡ್ಬಿಡ್ತಾರೆ ಹುಚ್ಚು ಮಕ್ಕ ತಂದ ಕೇಸಿಂದಿವ್ರ. ಒಬ್ಬ ಆಡಿದ ಒಬ್ಬ ಆಡುವಂಗಿಲ್ಲ. ಇವತ್ತು will Jackson ಮತ್ತು ಪಾಟಿದಾರ್ ಅವ್ರ ಬ್ಯಾಟಿಂಗ್ ಫುಲ್ ಬೆಂಕಿ ರೀ. ಅದು ಇವತ್ತು ದಿನೇಶ್ ಕಾರ್ತಿಕ್ ಇಲ್ಲ, ವಿರಾಟ್ ಕೊಹ್ಲಿನೂ ಕಾಕ ಫಸ್ಟಿಗೆ ಬಂದು ಬಂದು ಫುಲ್ ತಿಂಡಿಲು ಚಾಲೂ ಮಾಡಿದ. ಆದ್ರೆ ಏನು ಮಾಡೋದು, do places ಹೋಗ್ಬಿಟ್ಟ. ಮ್ಯಾಕ್ಸ್ವೆಲ್ ಅಂತ ಪ್ರವಾಸ ಯಾತ್ರೆ ಕೈ ತೊಗೊಂಡು ನೀವು ಏನು ಮಾಡ್ತೀವಿ ಮಾಡ್ಕೋರಿ ಅಂತಂದು ರಾಜೀನಾಮೆ ಕೊಟ್ಟು ಹೋದಂಗೆ ಮಾಡಿಬಿಟ್ರಿ ಅವ. ಈಗ ಉಳ್ದವ್ರೆ ಇವತ್ತು ಎಂಥ ಫುಲ್ ತಿಂಡಿ ಮ್ಯಾಚ್ ರೀ ಅವ್ನು. RCB toss ಗೆದ್ದು ಬೌಲಿಂಗ್ ಆಯ್ಕೆ ಮಾಡ್ಕೋತೀವಿ. ಯಾಕಂದ್ರೆ ಬೌಲರ್ಸ್ ಮ್ಯಾಗ ನಮ್ಮ RCB ಮೊದಲು ನಂಬಿಕೆ ಇಲ್ಲ. ಅಂಥದ್ದು ನೀವು ಎಷ್ಟು ರನ್ ಕೊಡ್ತೀರಿ ಕೊಡ್ರಿ, ನಾವು ಹಿಂದೆ ಚೇಸ್ ಮಾಡಕ್ಕೆ ನಾವು ಅದು ರೀ ಫುಲ್ ಧೈರ್ಯ ಮ್ಯಾಗ ಕೊಟ್ಬಿಟ್ರು. 222 ರನ್ ರೀ. ಅವ್ನು ಲಾಸ್ಟ್ ಮೂಮೆಂಟ್ದಾಗ ಸಿಕ್ಕಾಪಟ್ಟಿ ರನ್ ಕೊಟ್ಟ ಬಿಟ್ರು. 262 ರನ್ ಅಂತ ಚೇಸ್ ಮಾಡಿದಂತ ಇನ್ನೇನು 222 ಅಂತ ಬಂದರು. ಇವು ನಿಮಗೆ ಗೊತ್ತೈತೆ, ಒಂದು ವಿಕೆಟ್ ಬೀಳಾಕತ್ತ ದಡ್ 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 ದಡ್. ಈ ಸಂಪ್ರದಾಯ ಈ ಪದ್ಧತಿ ಇವರು ಬಿಟ್ಟು ಕೊಡು ಮಾತ ಇಲ್ಲ. ಅವ್ನು ನಾವು ತಾಲ್ಸ್ಕಿದ್ದ ಆ ಹನಿವಾರ ಬ್ರಹ್ಮ ಹೆಂಗಾರೆ ಬರೋದು. RCB ಅಭಿಮಾನಿಗಳು ಅದ, RCB team ಅದ, ಮ್ಯಾನೇಜ್ಮೆಂಟ್ ಅದ, ನಾವು ಒಂದು ತಿಲ್ಲಾಕತ್ತದ. ಈ RCBಗೆ ಯಾವ ಏನೋ ಪಕ್ಕ ಈ ವರ್ಷ ಏನೈತೆ ಪಕ್ಕ ಏನೋ ಮಾಡ್ಸ್ಯಾನ ಗೊತ್ತೈತಿ. ಅವ್ ಸಿಕ್ಕ ಆ ಸುಳಿ ಮಗ ಜೀವಂತ ಹೋಗಿ ಒಳಗೆ ಹೋಗಿತ್ತು ನಾವು ತಂದ ಕೇಸಿಂದ. ಹೆಂಗ್ರಿ ನಾವು ಟಾಸ್ ಗೆದ್ರ ಆಮೇಲೆ ಚೇಸ್ ಮಾಡಕತ್ತ ಹೋದ್ರ ಫುಲ್ ತಿಂಡಿಲಿ ತಿಂಡಿ ಮ್ಯಾಚ್ ರೀ. ಬರಬ್ಬರಿ ಇತ್ರ ಎಲ್ಲ ಬರಬ್ಬರಿ ಹೊಂಟತ್ರ ಅದು. ಆದ್ರೆ ಇವ್ ದೊಡ್ಡ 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 ವಿಕೆಟ್ ಏನು ಬಿದ್ದಿಲ್ಲ, ಅಲ್ಲಿ ನಾವು ಮಕ್ಕೋಬೇಕಾತ. ಇನ್ನೇನು ಬಂದು RCB ಪೂರ್ತಿ ಸೋತ್ ಹೋತ ಅಂದ್ರಾಗ ಮುಸುಕಾಗಿ ಬೀಳೋ ಟೈಮ್ದಾಗ ಯಾರೂ ಎಕ್ಸ್ಪೆಕ್ಟೇಷನ್ ಇಟ್ಟಿಲ್ಲ. ಕರಣ್ ಶರ್ಮಾ ಅವ್ರ ಬ್ಯಾಟಿಂಗ್ ಫುಲ್ ತಿಂಡಿಲ ಬ್ಯಾಟಿಂಗ್. ಅವ್ನು ಆ ಗಡಿ ಎಲ್ಲೇರಿ ವಿಕೆಟ್ ಬೆಲ್ ಅಂದ್ರೆ ಇವತ್ತು ಮ್ಯಾಚ್ ನಮ್ದೈತ ಫುಲ್ ಬಿಲ್ಕುಲ್ ನಮ್ದ ರೀ. ಆದ್ರೆ ಏನು ಮಾಡೋದು, ಅಚಾನಕಾಗಿ ವಿಕೆಟ್ ಹೋತು, ಲಾಸ್ಟಿಗೆ ಬಂದರು, ಏನು ಮಾಡಕ್ ಆಗ್ಲಿಲ್ಲ. ಟುಡಿ ಓಡಕ್ಕೆ ಹೋದ್ರು ರನ್ಔಟ್ ಆಗಿ ಡರಲ್ ಅನಿಸ್ಬಿಟ್ರು. ಒಂದ ಒಂದ ರನ್ಲೆ ಅವ್ನು. ನಾ ಎಲ್ಲಿ ಸೂಪರ್ ಓವರ್ ಬೋದತ್ತೆ ಅನ್ಕೊಂಡಿದ್ದೀನಿ. ಭಾಳ ಫುಲ್ ಅದೊಂದು ಪುಣ್ಯದ ಕೆಲಸ ಮಾಡ್ಯಾರ ಅವ್ರು. ಒಂದು ರನ್ ಸೋತ್ ಹೋಗ್ಯಾರ. ಅದನ್ನ ಯಾವ ಬಾಯ ಬೀಜ ಬರ್ಸ್ಕೊಂಡು ನೋಡಕ್ಕೆ ಹೋಗುದವ್ ಅವ್ನ ಸಾಕು ಸಾಕಾಗಿ ಹೋಗೈತಿ ಇಲ್ಲೇ. ಇನ್ನು ಏನೈತಿ, RCB ಕಷ್ಟ ನೋಡ್ಲಿಕ್ಕೆ ದೇವ್ರ ಒಂದ್ಸಲ ಕಣ್ಣು ತೆಗೆದು ಬಿಟ್ಟಾನ. ಯಾಕಂದ್ರೆ ಇದು 7ಕ್ಕೆ 7 ಮ್ಯಾಚ್ ಗೆದ್ದ ಸ್ವಲ್ಪ ಏನೋ ಪ್ಲೇ ಆಫ್ ಹೋಗಿ ಕನಸು ಎಲ್ಲೋ ಒಂದು ಕಡೆ 100ಕ್ಕೆ 1% ಎಲ್ಲೋ ಇತ್ರಿ. ಇದು ಹಾಳಾಗಿ ಹೋತ್ರಿ. ಯಾಕಂದ್ರೆ ನಮ್ಮ RCB ಅಭಿಮಾನಿಗಳಿಂದ ಏನು ಒಂದು ಪರಿಸ್ಥಿತಿ ಐತೆ, ದೇವ್ರಿಗೆ ಇವತ್ತು ಗೊತ್ತೈತೆ ನಾ ತಿಳ್ಕೊಂಡಿದ್ದೆ. ಯಾಕಂದ್ರೆ ಅವ್ರು ಪಾಪ ಇವ್ರು ಮರ್ಕ ನೋಡಕ್ಕೆ ಆವತ್ರಿ. ಇವ್ರು ಗೆಲ್ತಾವ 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 ಅಂತ ಆಸೆ ಇಟ್ಕೊಂಡು ಕೂತಾರ. ಬಟ್ ಲಾಸ್ಟಿಗೆ ಇವ್ರು ಲಗ ಉಗ್ಸೇ ಬಿಟ್ರೆ ಇವತ್ತು ಏನೈತಿ, ಇನ್ನು ಮ್ಯಾಗಿಂದ ನಾವು ನಿಸ್ ಕಾಳಜಿಯಿಂದ ಇರ್ತದೆ. ಯಾಕಂದ್ರೆ ಪ್ಲೇ ಆಫ್ ಕನಸು ಸೋಟ ಸತ್ಯಾನಾಶ ಆಗಿ ಹಾಯ್ ಹೋಗೈತಿ. ಇನ್ನು ಏನೈತ್ಲ, ಅಟ್ಟು ಕಟ್ಟು ಹಾಳಾಗಿ ಹೋದ್ರು ನಡೀತಿ, ಗೆದ್ರು ನಡೀತಿ. ಆದ್ರೆ ಈ ಸಲ ಏನೈತಿ, ಕಪ್ ನಮ್ಮದು ಅಲ್ಲ ಅನ್ನೋದೈತಿ, ಮುಂದಿನ ಸಲ ಕಪ್ ನಮ್ದು ಐತಿ. ಅವ್ನ ಸೋತ್ರು ಗೆದ್ರು ನಿಂತು ಹೊಯ್ಕೊಂಡ್ರು ಹೊಯ್ಕಾರ ಹೋಗಲಿ, ಎಲ್ಲ ಹಾಳಾಗಿ ಹೋಗ್ಲಿ, RCB ಮಾತ್ರ ನಾವು ಬಿಟ್ಟು ಕೊಡುವ ಮಾತೇ ಇಲ್ಲ. ಅವನು 16 ವರ್ಷದ ಕಪ್ ಕೂಡ ಹಾಳಾಗಿ ಹೋತು. ಇನ್ನು ಮುಂದಿನ ಸಲ 17ನೇ ವರ್ಷದ ಕಪ್ ಏನೈತಿ, ಅದು ನಮ್ದೈತೆ. ನಕ್ಕಿ 100ಕ್ಕೆ 100 ಫಿಕ್ಸ್. ನೀವು ಬರ್ಕೊಂಡ್ ಬಿಟ್ರೆ ಆ ಕಪ್ ತಯಾರು ಮಾಡೋ ಅವರಪ್ಪ ರವ್ವ ಅವರೆಲ್ಲ ಫ್ಯಾಮ್ಲಿ ಅವ್ರು ಏನು ಕಾಂದ ಐತೆ ಎಲ್ಲ ನಮ್ಗೆ ರೀ, ಅದು ನಮ್ದೈತೆ ಅದು. ಯಾಕಂದ್ರೆ ನೀವು ಕೇಳ್ಬೋದು, ಕಪ್ಪ ರಪ್ಪ ಅವ್ರೆಲ್ಲ ಕಾಂದ ತೊಗೊಂಡು ಏನು ಮಾಡತ್ತ, ಕಪ್ ವರ್ಷಕ್ಕೆ ನಮಗೆ ಬೇಕಲ್ಲ, ಅದಕ್ಕೆ ಅವ್ರನ್ನೆಲ್ಲ ತೊಗೊಂಡ ಮನ್ಯಾಗ ಗೋಳಿ ಹಾಕೊಂಡ್ ಕುಂಡಾದು. ಮುಂದಿನ ಸಲ ಕಪ್ ನಮ್ದೈತಿ. ಈ ಸಲ ಏನಾದ್ರು ಮಾಡ್ಕೋತೀರಿ ಮಾಡ್ಕೋರಿ. ಒಂದು ಮಾತು ಹೇಳ್ತೀನಿ ಕೇಳಿ, RCB ಸೋಲಿ ಗೆಲ್ಲಿ ಅದು ಏನು ಬೇಕಾದಾಗಲಿ, ನಾವು ಮಾತ್ರ RCB ಬಿಟ್ಕೊಡು ಮಾತಾ ಇಲ್ಲ. ಜೈ RCB. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. ಅಲ್ಲಿವರೆಗೂ ನಮ್ಮ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೋತಾರೆ, ಫೇಸ್ಬುಕ್ ನೋಡ್ಕೊತಾ ಫಾಲೋ ಹೊಡ್ರಿ.
ಏನ್ ಚಂದ ಐತಿ ನಮ್ಮ RCB team.